ಎದ್ದು ನಿಂತಾಗ ಆಶ್ಚರ್ಯ ಅನಿಸ್ತದೆ, ಎಲ್ಲರೂ ಯಾಕೆ ಗುರುಗಳು ಎದ್ದು ನಿಂತರು, ಎಲ್ಲರೂ ಎದ್ದು ನಿಂತಿರ್ತಾರೆ. ಆಗ ಎದ್ದು ನಿಂತಾಗ ಈ ಜ್ಞಾನಿಗಳು ತಮ್ಮ ಜೀವನದ ಸಾಧನೆಯನ್ನು ಮುಗಿಸಿ ತಾವು ಒಂದು ವಿಮಾನದಲ್ಲಿ ಹೋಗ್ತಾ ಇರ್ತಾರೆ. ಹೋಗ್ತಾ ಇರುವಾಗ ಆಗ ಈ ಗುರುಗಳಿಗೆ ರಾಘವೇಂದ್ರ ಸ್ವಾಮಿಗಳವರು ಕೇಳ್ತಾರೆ, ಸ್ವಾಮಿ ನಿಮ್ಮ ಸಾಧನೆ ಪರಿಪಕ್ವ ಆಯಿತು, ನೀವು ಒಳ್ಳೆ ನಿಮ್ಮ ಮಾರ್ಗಕ್ಕೆ ಹೊರಟಿದ್ದೀರಾ, ಇನ್ನು ನಮ್ಮ ಸಾಧನೆ ಏನು ಅಂತ ಕೇಳಿದಾಗ ಆಗ ಇವರು ಕೊಡ್ತಾರೆ ಉತ್ತರ. ಏನಂತ ಕೊಟ್ರು ಅಂದ್ರೆ 2 2 2 ಅಂತ ಹೇಳ್ತಾರೆ. ಏನ್ರಿ 2 2 2? ಮತ್ತೆ 2 2 2 ಆಗೋಗಿದೆ, ಊಟದ ಟೈಮ್ ಆಗಿದೆ ಅಂತಂತ. 2 2 2 ಅಂದ್ರೆ ಅದರ ಸೂಚನೆ ಏನು ಅಂದ್ರೆ, ಅಂದಿನಿಂದ ಹಿಡಿದುಕೊಂಡು ಇನ್ನೂ 2 ವರ್ಷ 2 ತಿಂಗಳು 2ನೇ ದಿನ ನಿಮ್ಮ ನಿರ್ಯಾಣದ ಒಂದು ಸಮಯ, ಒಂದು ಅವಕಾಶ, ನಿರ್ಯಾಣದ ಒಂದು ದಿನ ಅವತ್ತು ನಿಮಗೆ ಕಾಯ್ದಿದೆ ಅಂತ.
2 ವರ್ಷ.
ಅದಕ್ಕಾಗಿಯೇ ಇವರ ಆರಾಧನೆ ಆದ ಮೇಲೆ ಕೆಲವು ಇದಾದ ಮೇಲೆ 2ನೇ ತಿಂಗಳು 2 ಅಂದ್ರೆ ಇನ್ನೂ 2 ವರ್ಷ ಆದ ಮೇಲೆ 2 ತಿಂಗಳು ಇನ್ನು ಮುಂದೆ ಬರುವಂತಹ ಕೆಲವು ದಿನಗಳಲ್ಲಿ ಆರಾಧನೆ ಬರ್ತದೆ. 2ನೇ ದಿನ ಅಂದ್ರೆ ಅದೇ ದ್ವಿತೀಯ ಅವರ ಆರಾಧನೆ ದ್ವಿತೀಯ ದಿನ ಆಗ್ತದೆ. ಹೀಗೆ ಅವರು ಸೂಚನೆ ಮಾಡಿದ್ರಂತೆ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ ವಿಚಿತ್ರ. ಅವರ ನಾಮಸ್ಮರಣೆ ಮಾಡಿದರೇನೆ ಎಷ್ಟೋ ಆಪತ್ತುಗಳ ಪರಿಹಾರವಾಗ್ತವೆ. ಅಂಥವರಿಗೆ ಇವರು ಆ ಸೂಚನೆಯನ್ನು ಕೊಟ್ರಂತೆ. ಅಂದಮೇಲೆ ಇವರು ಎಂತಹ ಜ್ಞಾನಿಗಳಿರಬಹುದು ಅಂತ ಅನ್ನುವುದು ನಾವು ವಿಚಾರ ಮಾಡಬೇಕು. ಇವತ್ತು ನಾವು ನೀವು ಎಲ್ಲರೂ ಬಂದಿದ್ದೇವೆ, ಇವರ ಹತ್ತಿರ ಬಂದು ಏನೇನೋ ಕೇಳಿ ಹೋಗುವುದು ಬೇಡ. ಒಳ್ಳೆ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಕೇಳೋಣ. ಯಾಕೆಂದ್ರೆ ಬರ್ತೇವೆ, ಏನೋ ಕೇಳ್ತೇವೆ, ಸಕಾಮ ಭಕ್ತಿ ಮಾಡಿಬಿಡ್ತೇವೆ. ನಾವು ಇದು ಕೊಟ್ರೇನೆ ಮುಗೀತು, ಅದರಿಂದ ದೊಡ್ಡ ವ್ಯಾಪಾರ ಆಗಿ ಬಿಡ್ತದೆ ಅಂತ ಹೇಳ್ತಾರೆ. ಒಂದು ಮಾತು ಹೇಳ್ತಾರೆ, ಏನು ಅಂದ್ರೆ, ನೀವು ಅಂಗಡಿಗೆ ಹೋಗ್ತೀರಾ, ಅಂಗಡಿಗೆ ಹೋಗಿ 1 ಕಿಲೋ ಸಕ್ಕರೆ ಕೊಡು ಅಂತಂದಾಗ ನೀವೇನ್ ಮಾಡ್ತೀರಿ? ಹಣ ಕೊಡ್ತೀರಿ, ಸಕ್ಕರೆ ಇಸ್ಕೊಂಡ್ ಬಂದ್ಬಿಡ್ತೀರಿ. ಆ ಅಂಗಡಿ ಒಂದು ನಿಮ್ದು ಏನ್ ಸಂಬಂಧ ಉಳಿತು? ಮುಗಿದೋಯ್ತು. ನಾನ್ ರೊಕ್ಕ ಕೊಟ್ಟೆ, ಅವನು ಸಕ್ಕರೆ ಕೊಟ್ಟ, ಮುಗಿದೇ ಹೋಯ್ತು. ನಾವು ಏನೋ ಒಂದು ಇಟ್ಕೊಂಡ್ಬಂದು ಅವ್ರಿಗೆ ಕೇಳಿಬಿಟ್ರೆ, ಅವ್ರು ನಮಗ್ ಕೊಟ್ಬಿಟ್ರೆ ಅವ್ರದ್ದು ನಮ್ದು ಸಂಬಂಧ ಮುಗಿದೋಯ್ತು. ಹಾಗಾಗ್ಬೇಕಾ? ಆ ಗುರುಗಳ ಸಂಬಂಧ ಸಾಕ ನಮಗೆ ಅಂದ್ರೆ ಸರ್ವಥಾ ಅಲ್ಲ. ಆ ಗುರುಗಳ ಸಂಬಂಧ ಯಾವಾಗ್ಲೂ ಇರ್ಬೇಕು. ಅದಕ್ಕಾಗಿ ನಿಷ್ಕಾಮವಾಗಿ ಬರ್ಬೇಕು. ಗುರುಗಳ ಹತ್ರ ಏನು ಕೇಳಬೇಕು ಅಂತ ಬರಬಾರ್ದು ನಾವು. ಒಂದು ವೇಳೆ ನೀವು ಏನಾದ್ರೂ ಕೇಳಬೇಕು ಅಂತ ಬಂದ್ರೆ ಎಂತಹ ಅಪರಾಧ ಆಗ್ತದೆ ಅಂದ್ರೆ, ನಿಮಗೆ ಕೊಡಬೇಕಾದದ್ದನ್ನ ಆ ಗುರುಗಳಿಗೆ ಗೊತ್ತಿಲ್ಲ ಅಂತ ಆಗ್ತದೆ. ನಿಮಗೇನು ಕೊಡಬೇಕಾಗಿದೆಯಲ್ಲ ಆ ಗುರುಗಳಿಗೆ ಗೊತ್ತಿಲ್ಲ ಅಂತ ಆಗ್ತದೆ. ಅವ್ರಿಗೆ ಗೊತ್ತಿಲ್ವಾ? ಎಲ್ಲವನ್ನ ತ್ರಿಕಾಲ ಜ್ಞಾನಿಗಳವರು. ಅಂತಹ ಗುರುಗಳಿಗೆ ಎಲ್ಲವೂ ಗೊತ್ತಿದೆ. ಅದಕ್ಕಾಗಿ ಅವ್ರ ಹತ್ರ ಬಂದಾಗ ಕೇಳಬೇಕಾದದ್ದು ಈ ಮೂರನ್ನೇ ಕೇಳಬೇಕು: ಜ್ಞಾನ, ಭಕ್ತಿ, ವೈರಾಗ್ಯ. ಇವರ ಆರಾಧನೆ 3 ದಿವಸ ಇರ್ತದೆ: ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ.
ಪೂರ್ವಾರಾಧನೆ ಒಳ್ಳೆಯ ಜ್ಞಾನ ಪಡೀರಿ, ಆ ಗುರುಗಳ ಮಹಿಮೆಯನ್ನು ತಿಳ್ಕೊಂಡು ಜ್ಞಾನ ಪಡೆದು ಇವತ್ತು ಮಧ್ಯಾರಾಧನೆ ವಿಶೇಷ ಅವರಲ್ಲಿ ಭಕ್ತಿ ಮಾಡಿ. ನಾಳೆ ಉತ್ತರಾರಾಧನೆ ಇಲ್ಲಿಂದ ಹೋಗಬೇಕಾದಾಗ ವೈರಾಗ್ಯದಿಂದ ನಿಮ್ಮ ಊರಿಗೆ ಹೋಗಿ. ಕಾರಣ ಎಲ್ಲವನ್ನ ತ್ಯಾಗ ಮಾಡಿ ಆ ಗುರುಗಳನ್ನು ನಂಬಿ ವೈರಾಗ್ಯದಿಂದ ಹೋದರೆ ಅದು ಭೂಷಣ ಅಂತ ಹೇಳ್ತಾರೆ. ಅದು ಬಿಟ್ಟು ನಾವೇನೇನೋ ಅಲಂಕಾರ ಮಾಡಿಕೊಳ್ಳುವುದು ಅದೇನು ದೊಡ್ಡ ಭೂಷಣ ಅಲ್ಲ, ಇದೇ ನಿಜವಾದ ಭೂಷಣ ಅಂತ ಹೇಳಿದ್ದಾರೆ. ಹೀಗೆ ಆ ಗುರುಗಳು ನಮ್ಮ ಮೇಲೆ ಅನುಗ್ರಹ ಮಾಡಿದ್ದಾರೆ. ಪ್ರತಿ ವರ್ಷವೂ ಕೂಡ ಇಲ್ಲಿ ನಡೀತದೆ ಆರಾಧನೆ, ಪ್ರತಿ ವರ್ಷವೂ ವಿಶೇಷವಾಗಿ ನಡೀತದೆ. ಅದರಲ್ಲೂ ಈ ಗುರುಗಳ ಆರಾಧನೆ ಬಂದ ಭಕ್ತರು ಯಾರಾದರೂ ಖಾಲಿಯಿಂದ ಹೋಗಿದ್ದಾರೆ ಅಂತ ಅನ್ನೋರು ಯಾವ ಭಕ್ತರು ಇಲ್ಲ ಇಲ್ಲಿ. ಎಷ್ಟೋ ಜನ ಬರ್ತಾರೆ, ತಮ್ಮ ತಮ್ಮ ಅನುಭವಗಳನ್ನು ಹೇಳ್ತಾರೆ, ತಮ್ಮ ತಮ್ಮ ಅನುಭವಗಳನ್ನು ಹೇಳ್ತಾರೆ. ನಮಗೆ ಹೀಗಿತ್ತು, ಹೀಗೆ ಈ ಗುರುಗಳ ಅನುಗ್ರಹ ಆಯಿತು, ನಾವು ಪಡ್ಕೊಂಡು ಹೋಗಿದ್ದೇವೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೇನೆ ಈ ಸ್ಥಳ ಬಹಳ ಜಾಗೃತ ಸ್ಥಳ ಇದೆ. ಕೆಲವರು ಅಂತಾರೆ, ಏನ್ರಿ ನಾವೇನಾದ್ರೂ ತಿನ್ಕೋತ್ನ ಒಳಗೆ ಹೋಗ್ಬೋದು, ಅದನ್ನ ಎಂಜಲ ಮುಸುರಿ ಈ ಸ್ಥಳದಲ್ಲಿ ನಡೆಯುವುದಿಲ್ಲ ಅಂತ ಹೇಳ್ತಾರೆ. ಬಹಳ ಜಾಗೃತ ಸ್ಥಳ, ಒಳ್ಳೆ ಮಡಿವಂತಿಕೆ, ಆಚಾರವಂತಿಕೆ ಇರುವಂತಹ ಸ್ಥಳ ಅಂತ ಹೇಳ್ತಾರೆ. ನನಗೆ ಒಂದು ಇದೇ ಕ್ಷೇತ್ರದಲ್ಲಿ ಒಂದು ಮಾತು ಹೇಳಿದ್ರು ಕೆಲವು ದಿನಗಳ ಹಿಂದೆ ಆದದ್ದು. ಒಬ್ರು ಯಾರೋ ಏನೋ ದರ್ಶನಕ್ಕಂತ ಬಂದ್ರಂತೆ, ಏನೋ ಅನಾನುಕೂಲ, ಅವ್ರು ಹೇಗ್ ಬಂದ್ರು ಗೊತ್ತಿಲ್ಲ, ಒಳಗಡೆ ಹೋಗಿ ದರ್ಶನ ಮಾಡಬೇಕು ಅಂತ. ಆ ಪ್ರಾಕಾರದ ಒಳಗಡೆ ಜ್ಞಾನಿಗಳು, ಗುರುಗಳು ಅಂಥವರು ಹೋಗಿ ವಿಶೇಷ ಶುದ್ಧದಿಂದ ಹೋಗಬೇಕು. ಏನೋ ಅನಾನುಕೂಲ ಆಗಿದ್ದಕ್ಕೆ ನಡೆದ ಘಟನೆ ಅಂತ ಹೇಳ್ತಾರೆ. ಯಾರೋ ಒಬ್ರು ದರ್ಶನಕ್ಕಂತ ಹೇಳಿ ಹೊರಗಡೆ ನಿಲ್ಲದೇನೆ, ಸಾಮಾನ್ಯವಾಗಿ ಹೊರಗಿರುವಂತಹ ದೇವರುಗಳನ್ನ ಏನ್ ಮಾಡ್ತಾರೆ, ಹೋಗ್ತಾರೆ, ಕೆಲವೊಬ್ರು ಮುಟ್ತಾರೆ, ನಮಸ್ಕಾರ ಮಾಡ್ತಾರೆ. ಹಾಗೆ ಇದು ಒಂದು ಬಯಲಲ್ಲೇ ಇದೆಯಲ್ಲ ಅಂತ ಹೇಳಿ ಪಾಪ ಒಳಗಡೆ ಹೋಗಿ ದರ್ಶನ ಮಾಡಬೇಕು ಅಂತ ಅನ್ನೋಷ್ಟರಲ್ಲಿ ಗಿಡದ ಮೇಲಿನ ಒಂದು ಹಾವು ನೆಲಕ್ಕೆ ಬಿತ್ತಂತೆ. ಒಳಗಡೆ ಹೋಗುವ ಆ ಗುರುಗಳು ಇವರು ಹೋಗುವ ಎರಡರ ಮಧ್ಯದಲ್ಲಿ ಬಿತ್ತಂತೆ. ಅಂದ್ರೆ ಅಲ್ಲಿ ಹೋಗಬೇಕು ಅಂತಂದ್ರೆ ಬಹಳ ಎಚ್ಚರಿಕೆಯಿಂದ ಹೋಗಬೇಕು. ಹಾವಿನ ಒಂದು ಹೆದರಿಕೆ. ಅಷ್ಟೇ ಅಲ್ಲದೇನೆ ಇತ್ತೀಚೆಗೆ ಮೊಸಳೆಗಳು ಅಲ್ಲಿ ಬರ್ತಾ ಇವೆ, ಇವು ಕೂಡ ನಮಗೆ ಆ ಗುರುಗಳ ಮಹತ್ವವನ್ನು ತೋರಿಸ್ತವೆ. ಇನ್ನೂ ಒಂದು ವಿಚಾರ ಹೇಳಬೇಕು ಅಂದ್ರೆ, ಆ ಗುರುಗಳು ಆ ಮೊಸಳೆಯಿಂದ ಇವತ್ತೆಲ್ಲರನ್ನು ಅನುಗ್ರಹ ಮಾಡಿದ್ದಾರೆ ಅಂತ ನಾನು ಹೇಳ್ತೇನೆ. ಕಾರಣ, 2 ದಿನ ಆಯ್ತು ನಾವು ಬಂದು, 2-3 ದಿನ ಆಯ್ತು. ಕೆಲವು ದಿನಗಳಿಂದ ಇಲ್ಲಿ ಮೊಸಳೆ ಬಂತು, ಕೆಲವು ಸಮಸ್ಯೆಗಳು ನಡೆದಿವೆ ಅಂತ. ಆದರೆ ಆ ಮೊಸಳೆಗಳು ನಮ್ಮ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂದ್ರೆ ಕಷ್ಟ. ಎಲ್ಲಿ ಇರ್ತವೆಯೋ, ಹೇಗ್ ಬರ್ತವೆಯೋ, ಹಿಡಿತವೆಯೋ ಗೊತ್ತಿಲ್ಲ. ಇವತ್ತು ಆ ಗುರುಗಳು ನಮ್ಮೆಲ್ಲರಿಗೂ ಜೀವದಾನ ಮಾಡಿದ್ದಾರೆ ಅನ್ನೋದರಲ್ಲಿ ಸಂದೇಹ ಇಲ್ಲ. ಯಾಕೆ ಅಂದ್ರೆ ಹೇಳ್ತೇನೆ, ಇವತ್ತು ಆ ಗುರುಗಳು ಈ ನದಿಯಲ್ಲಿ ಮೊಸಳೆ ಇವೆ ಅಂತ ಹೇಳಿ ಒಂದು ಮೊಸಳೆ ಇಲ್ಲೇ ಮೇಲ್ಭಾಗದಲ್ಲಿ ಕೂತಿದೆ, ಎಲ್ಲಿಯೂ ಇಲ್ಲ. ಯಾಕೆ ಮೇಲೆ ಭಾಗದಲ್ಲಿ ಕೂತಿದೆ ಅಂದ್ರೆ, ಗುರುಗಳು ಹೇಳ್ತಾ ಇದ್ದಾರೆ, ಇಲ್ಲೇ ನದಿಯಲ್ಲಿ ಮೊಸಳೆ ಇವೆ, ಯಾರೂ ಹೋಗಬೇಡಿ ಅಂತ ಹೇಳಿ. ಅದನ್ನು ನೋಡಿದ್ರೆ ಸ್ವಲ್ಪ ಹೆದರಿ ಹಿಂದೆ ಸರಿತೀರಾ ಅಂತ ಒಂದು ಮೊಸಳೆಯನ್ನು ಮೇಲೇನೆ ಇಟ್ಟಿದ್ದೇನೆ ಅಂತ ಆ ತೋರಿಸೋದಕ್ಕೆ ಇನ್ನೂ ಅದು ಕಾಣ್ತಾ ಇದೆ.
ಎಷ್ಟೋ ಅಲ್ಲಿ ದೂರದಲ್ಲಿ ನೋಡಿದ್ವಿ, ಅಲ್ಲಿ ನೋಡಿದ್ವಿ, ಇವತ್ತು ಇಲ್ಲೇ ಪಕ್ಕದಲ್ಲಿ ಬಂದು ಕೂತಿದೆ. ತಾತ್ಪರ್ಯ ಹಾಗೆ ಆ ಗುರುಗಳು ನಮಗನ್ಸ್ತಾ ಅಲ್ರಿ, ಮತ್ ನದಿ ಸ್ನಾನ ಅವೇನು ಆಗ್ಲೇ ಇಲ್ಲಲ್ಲ ಅಂತ ಅನಿಸ್ತದೆ. ಏನ್ ನದಿ ಸ್ನಾನ ಬೇಕು? ನಿನ್ನೆ ಸ್ವಾಮಿಗಳವರು ಒಂದು ಮಾತು ಹೇಳಿದ್ರು, ಬಹಳ ವಿಚಿತ್ರ ಅದ್ಭುತವಾದ ಮಾತು. ಆ ಮಾತಿಗೆ ಇವತ್ತೆಲ್ಲರೂ ಸೆರೆದಿದ್ದಾರೆ. ಇದು ಕೇವಲ ಸ್ನಾನ ಅಲ್ಲ, ಈ ಪ್ರಸಂಗದಲ್ಲಿ ಅನೇಕ ಯತಿಗಳ ಆರಾಧನೆ ಬರ್ತದೆ. ಏನು ಅಂದ್ರೆ, ಮೊನ್ನೆ ಶ್ರೀಪಾದರಾಜರ ಆರಾಧನೆ ಮುಗೀತು, ಅದೇ ರೀತಿಯಾಗಿ ನಿನ್ನೆ ಸತ್ಯಾಭಿನವ ತೀರ್ಥರ ಆರಾಧನೆ, ಇವತ್ತು ಕೃಷ್ಣದ್ವೈಪಾಯನ ತೀರ್ಥರ ಆರಾಧನೆ. ಮೊನ್ನೆ ಕೆಲವು ದಿನಗಳ ಹಿಂದೆ ಒಂದು ಕುಂಭಮೇಳ ಅಂತ ಆಯ್ತು. ಕುಂಭಮೇಳ ಭಾರೀ ಮಹಾಕುಂಭಮೇಳ, ಎಷ್ಟೋ ವರ್ಷಕ್ಕೆ 140 ವರ್ಷ ಆದ್ಮೇಲೆ ಬರುವಂತಹದ್ದು ಅಂತ. ಅಲ್ಲಿ ತ್ರಿವೇಣಿ ಸಂಗಮ, ಗಂಗಾ ಯಮುನಾ ಈ ಮೂರು ನದಿಗಳ ಸಂಗಮ, ಅಲ್ಲಿ ಸ್ನಾನ ಮಾಡಿದ್ರೆ ಭಾರಿ ಪುಣ್ಯ ಬರ್ತದೆ ಅಂತ ಹೇಳ್ತಾರೆ. ಆದರೆ ಅದೆಲ್ಲ ಒಂದು ಕಡೆ, ಈ ಭೀಮಾ ನದಿ ಸ್ನಾನನೂ ಒಂದು ಕಡೆ, ಇಲ್ಲಿ ತ್ರಿವೇಣಿ ಕೃಷ್ಣ ಭೀಮಾ ಸಂಗಮ, ಇಲ್ಲಿ ಅದು ತ್ರಿವೇಣಿ. ಈ ಎಲ್ಲಾ ಪಕ್ಕಕ್ಕಿಡಿ ಸತ್ಯಾಭಿನವ ತೀರ್ಥರು, ಕೃಷ್ಣದ್ವೈಪಾಯನ ತೀರ್ಥರು, ಶ್ರೀಪಾದರಾಜರಂತಹ ಮಹನೀಯರ ಈ ಆರಾಧನೆ ಎಂಬಂತಹ ನದಿಯೆಲ್ಲ ಸಮುದ್ರದಲ್ಲಿ ಮುಳುಗ್ತಾ ಇದ್ದೀವಿ ನಾವು. ಇಂತಹ ಸಮುದ್ರದಲ್ಲಿ ಮುಳುಗಿದಾಗ ಅಂದಮೇಲೆ ಆ ನದಿಗೆ ಯಾಕೆ ಹೋಗ್ಬೇಕ್ರಿ ಆ ಮಸೂರಿ ಸಲುವಾಗಿ? ಇಲ್ಲೇ ಇದ್ದು ಆ ಜ್ಞಾನವೆಂಬಂತಹ ಒಂದು ಗಂಗೆಯಲ್ಲಿ ಮುಳುಗಿದಾಗ ನಮಗೆ ವಿಶೇಷವಾದಂತಹ ಫಲವನ್ನು ದಯಪಾಲಿಸ್ತಾರೆ. ಇವತ್ತು ಆ ಗುರುಗಳ ಆರಾಧನೆ, ಇವತ್ತೆಲ್ಲರೂ ಮುಳುಗಿದ್ದೀರಿ. ಹಾಗಾಗಿ ಕೆಲವರು ಕುಂಭಮೇಳಕ್ಕೆ ಹೋಗದೇ ಇದ್ದವರು ಇದ್ದೀರಿ, ಬಹಳ ದುಃಖ ಪಡೋ ಕಾರಣ ಇಲ್ಲೇ ಇಲ್ಲ. ಯಾಕಂದ್ರೆ ನಾವ್ಯಾರೂ ಹೋಗೇ ಇಲ್ಲ. ಕಾರಣ ಇಷ್ಟೆಲ್ಲ ತ್ರಿವೇಣಿ ಸಂಗಮ ಇದ್ದಾಗ ನಮಗೆ ಈ ಎಲ್ಲ ಪುಣ್ಯವೂ ಕೂಡ ಇಲ್ಲೇ ಬರ್ತದೆ, ಇದರಲ್ಲಿ ಯಾವ ಸಂದೇಹ ಪಡಬಾರದು. ಹೀಗಾಗಿ ಇಂತಹ ಗುರುಗಳ ಸನ್ನಿಧಾನಕ್ಕೆ ಬಂದಿದ್ದೇವೆ. ಒಳ್ಳೆ ಜ್ಞಾನಭಕ್ತಿ ವೈರಾಗ್ಯಗಳನ್ನು ಕೇಳಿ ಆ ಗುರುಗಳಿಂದ ಅನುಗ್ರಹವನ್ನು ಪಡೆಯೋಣ ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನ, ಏನೋ ಹೆಚ್ಚಿನ ಮಾತುಗಳನ್ನ ನಾನೇನು ಹೇಳಿಲ್ಲ, ನಾವು ತಿಳಿದ ಒಂದೆರಡು ಕಾರಣ ಈ ಗುರುಗಳ ಅನುಗ್ರಹ ನಮಗೂ ಇದೆ ಅಂತ ಹೇಳ್ತೇನೆ. ಇವರ ಗುರುಗಳು ವೇದೇಶ ತೀರ್ಥರು. ಆ ವೇದೇಶ ತೀರ್ಥರಿರುವಂತಹ ಕ್ಷೇತ್ರ ಅಂದ್ರೆ ಮಣ್ಣೂರು. ನಾವು ಎಲ್ಲರೂ ಅಧ್ಯಯನ ಮಾಡಿದ್ದು ಮಣ್ಣೂರಿನಲ್ಲೇನೆ ಸುಮಾರು 10-12 ವರ್ಷಗಳ ಕಾಲ. ಹಾಗಾಗಿ ಈ ಗುರುಗಳ ಅನುಗ್ರಹ ನಮಗೂ ವಿಶೇಷವಾಗಿ ಇದೆ. ಇಂತಹ ಗುರುಗಳ ಇಂತಹ ಒಂದು ಆರಾಧನೆಯ ಪ್ರಸಂಗದಲ್ಲಿ ಒಂದೆರಡು ಮಾತುಗಳನ್ನ ಆಡುವುದಕ್ಕೆ ಅವಕಾಶವನ್ನು ಕೊಟ್ಟಿರುವಂತಹ ಪೂಜ್ಯ ವಾಸುದೇವಾಚಾರ್ಯರು, ಇನ್ನೂ ಅನೇಕರು ಕೂಡ ಇದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆ ಆಚಾರ್ಯರಿಗೆಲ್ಲರಿಗೂ ನಮಸ್ಕಾರವನ್ನು ಮಾಡ್ತಾ ಸಮಗ್ರ ವಿಶೇಷವಾಗಿರುವಂತಹ ಆ ಗುರುಗಳು ನಮ್ಮೆಲ್ಲರಿಗೂ ಕೂಡ ಜ್ಞಾನವನ್ನು ಕೊಡಲಿ. ಒಂದು ಮಾತು ಹೇಳ್ತಾರೆ, ವಾಸುದೇವ ಕಥಾ ಪ್ರಶ್ನಃ ಪುರುಷಃ ತ್ರೀನ್ ಪುನಾತಿ ವಕ್ತಾರಂ ಪೃಚ್ಛಕಂ ಶ್ರೋತೃನ್ ತತ್ಪಾದ ಸಲಿಲಂ ಯಥಾ ಅಂತ ಭಾಗವತದಲ್ಲಿ ಹೇಳ್ತಾರೆ. ಏನು ಅಂದ್ರೆ, ಯಾರು ದೇವರ ಮಹಿಮೆಯನ್ನು ಹೇಳ್ರಿ ಅಂತ ಕೇಳ್ತಾರೆ, ಯಾರು ದೇವರ ಮಹಿಮೆಯನ್ನು ಹೇಳ್ತಾರೆ, ಯಾರು ಆ ದೇವರ ಮಹಿಮೆಯನ್ನು ಕೇಳ್ತಾರೆ, ಎಲ್ಲರನ್ನು ಪವಿತ್ರವನ್ನಾಗಿ ಮಾಡ್ತದಂತೆ. ಅದೇ ರೀತಿಯಾಗಿ ಇವತ್ತು ನೀವು ಗುರುಗಳ ಚರಿತ್ರೆಯನ್ನು ಕೇಳ್ತಾ ಇದ್ದೀರಿ. ಯಥಾಮತಿಯಾಗಿ ನಾನು ಹೇಳ್ತಾ ಇದ್ದೇನೆ. ಅನೇಕರು ಹೇಳ್ರಿ ಅಂತ ಕೇಳಿದ್ರು ಅವರೊಂದಿಬ್ರು. ಹೀಗಾಗಿ ಎಲ್ಲರೂ ಕೂಡ ಇಲ್ಲಿ ಪಾವನರಾಗ್ತಾರೆ ಅನ್ನುವುದರಲ್ಲಿ ಯಾವ ಸಂದೇಹ ಇಲ್ಲ. ಒಂದೆರಡು ಮಾತುಗಳನ್ನ ಆ ಗುರುಗಳ ಅಂತರ್ಗತರಾದಂತಹ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾದ ಆ ಸೀತಾಪತಿ ಶ್ರೀಮನ್ ಮೂಲರಾಮಚಂದ್ರ ದೇವರಲ್ಲಿ ಒಂದೆರಡು ಮಾತುಗಳನ್ನು ಅರ್ಪಣೆ ಮಾಡೋಣ. ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ಒಂದು ಆವಾಗ ಒಂದು 12 ಸಲ, 108 ಸಲ ಗುರುಗಳ ಶ್ಲೋಕ ಅನ್ನಿಸ್ಬೇಕು ಅಂತ ಸಂಕಲ್ಪ ಮಾಡಿದ್ರು. 12 ಸಲ ಮಾತ್ರ ಆಗಿದೆ. ಈಗ 108 ಆಗೋದಿಲ್ಲ. ಇನ್ನೊಂದೆರಡು ಮೂರು ಬಾರಿ ಆ ಗುರುಗಳ ಶ್ಲೋಕವನ್ನು ಹೇಳ್ತೇನೆ. ಅದನ್ನ ಎಲ್ಲರೂ ಕೂಡ ಹೇಳಬೇಕು ಅಂತ ತಮ್ಮಲ್ಲಿ ವಿಜ್ಞಾಪನೆ. ವೇದವ್ಯಾಸಾಂಬುದೇರ್ಜಾತಃ
ವೇದವ್ಯಾಸಂ ಜಾತಃ
ವೇದೇಶ ಜ್ಞಾನಚಂದ್ರಿಕಃ
ವೇದೇಶ ಜ್ಞಾನಚಂದ್ರಿಕಃ
ಕೃಷ್ಣದ್ವೈಪಾಯನೇಂದುರ್ಮೇ
ಕೃಷ್ಣದ್ವೈಪಾಯನೇಂದುರ್ಮೇ
ಸಂತಾಪಾನ್ ಹಂತು ಸಂತತಂ
ಸಂತಾಪಾನ್ ಸಂತು ಸಂತತಂ.
ವೇದವ್ಯಾಸಾಂಬುದೇರ್ಜಾತಃ
ವೇದವ್ಯಾಸಂ ಹೃದಯ ಜಾತಃ
ವೇದೇಶ ಜ್ಞಾನಚಂದ್ರಿಕಃ
ವೇದೇಶ ಜ್ಞಾನಚಂದ್ರಿಕಃ
ಕೃಷ್ಣದ್ವೈಪಾಯನೇಂದುರ್ಮೇ
ಕೃಷ್ಣದ್ವೈಪಾಯನೇಂದುರ್ಮೇ
ಸಂತಾಪಾನ್ ಹಂತು ಸಂತತಂ
ಸಂತಾನಾನಂತು ಸಂತತಂ.
ವೇದವ್ಯಾಸಾಂಬುದೇರ್ಜಾತಃ
ವೇದವ್ಯಾಸಂ ಹೃದಯ ಜಾತಃ
ವೇದೇಶ ಜ್ಞಾನಚಂದ್ರಿಕಃ
ವೇದೇಶ ಜ್ಞಾನಚಂದ್ರಿಕಃ
ಕೃಷ್ಣದ್ವೈಪಾಯನೇಂದುರ್ಮೇ
ಶ್ರೀಕೃಷ್ಣದ್ವೈಪಾಯನೇಂದುರ್ಮೇ
ಸಂತಾಪಾನ್ ಹಂತು ಸಂತತಂ
ಸಂತಾಪಾನ್ ಹಂತು ಸಂತತಂ.
ವೇದವ್ಯಾಸ.